ಶ್ರೀರಂಗಪಟ್ಟಣ ಪಶ್ಚಿಮ ವಾಹಿನಿಗೆ ಬಂದಿರೋದು ಸ್ನೇಹಿತರೆ, ಪೂಜೆ ಮಾಡಿಸೋಕ್ಕೆ. ಶ್ರೀರಂಗಪಟ್ಟಣಕ್ಕೆ ಪಿತೃಪಕ್ಷದ ಪೂಜೆ ಮಾಡ್ಸೋಕೆ ಬಂದಿರೋದು. ಇದು ರೈಟ್ ಸೈಡ್ ಹೋದರೆ ಮುಂದೆ ಮೈಸೂರು. ರೈಟ್ ಸೈಡ್ ಹೋದ್ರೆ 15 ಕಿಲೋಮೀಟ್ರ್ ಇದೆ ಶ್ರೀರಂಗಪಟ್ಟಣಕ್ಕೆ ಇಲ್ಲಿಂದ. ಇದು ಮೈಸೂರು ಕಡೆಯಿಂದ ಬರೋ ಬಸ್ ರಸ್ತೆ, ಮೈಸೂರು ಕಡೆಯಿಂದ ಬರೋ ರಸ್ತೆ ಇದು. ಇಲ್ಲೊಂದು ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಕೈ ಮುಕ್ಕೊಂಡು ಹೋಗೋಣ ಅಂತ ಬಂದೆ. ನರಸಿಂಹಸ್ವಾಮಿ ದೇವಸ್ಥಾನ. ಪಶ್ಚಿಮ ವಾಹಿನಿ ಪೂಜೆಗೆ ಬರ್ತೀವಲ್ಲ, ಇದು ಪಕ್ಕನೇ ಇದೆ ನರಸಿಂಹಸ್ವಾಮಿ ದೇವಸ್ಥಾನ. ಅಲ್ಲಿ ವೆಹಿಕಲ್ಗಳೆಲ್ಲನೂ ನಿಲ್ಲಿಸಿದ್ದಾರೆ ನೋಡಿ. ಆ ಕಡೆ ಹೊಳೆ ದಡದಲ್ಲೇ ಇದೆ ನೋಡಿ. ಅಲ್ಲಿ ಹೊಳೆ ಕಾಣಿಸ್ತಾ ಐತೆ, ನೀರು ಹರಿತಾ ಐತೆ, ನೀರು ಹರಿತಾ ಐತೆ. ಹೊಳೆ ದಡದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ. ಬೆಂಗಳೂರು ಕಡೆಯಿಂದ ಬರಬೇಕಾದ್ರೆ ಮೈಸೂರು ಹೋಗೋ ಬಸ್ ರೋಡಲ್ಲಿ ರೈಟ್ ಸೈಡಲ್ಲಿ ಹೊಳೆ. ಪಿತೃಪಕ್ಷ ಪೂಜೆ ಮಾಡಿಸೋರು ಇಲ್ಲಿ ಬರ್ತಾರೆ. ಆ ಸೈಡು KRSಗೆ ಹೋಗೋದು, ಈ ಸೈಡು ಮೈಸೂರಿಗೆ ಹೋಗೋದು. ನೋಡಿ, ದೇವ್ರ ದರ್ಶನ ಮಾಡಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಚೆನ್ನಾಗಿದೆ. ಸ್ವಾಮಿಗೆ ನಮಸ್ಕಾರ ಹಾಕಿ. ಶನಿವಾರ ವಿಶೇಷ ಪೂಜೆ ಇರುತ್ತೆ. ಭಗವಂತನಿಗೆ ನಮಸ್ಕಾರ ಹಾಕಿ. ಸ್ವಾಮಿ ದೇವಸ್ಥಾನ. ಓಂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನಮಃ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ. ಶ್ರೀ ಮೂಲ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಅಹೋಬಲ ಲಕ್ಷ್ಮೀ ನರಸಿಂಹಸ್ವಾಮಿ ಗೋವಿಂದ, ಪಶ್ಚಿಮ ವಾಹಿನಿ. ಶ್ರೀ ವಿನಾಯಕ ಸ್ವಾಮಿ ನಮಃ. ಓಂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನಮಃ. ಓಂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನಮಃ.